ಎಲ್ರಿಗೂ ನಮಸ್ಕಾರ, ಶುಭೋದಯ. ಮಂಡ್ಯ ಸಾಹಿತ್ಯ ಸಮ್ಮೇಳನ ಸಮಾರೋಪ ಸಮಾರಂಭ ಆಯಿತು. ಯಥಾ ಪ್ರಕಾರ ಸಾಹಿತ್ಯ ಸಮ್ಮೇಳನದ ಕೊನೆಯ ದಿನ ಕೆಲವು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಒಟ್ಟಾರೆ ಈ ಸಾಹಿತ್ಯ ಸಮ್ಮೇಳನದ ಫಲಶ್ರುತಿ ಏನು ಅಂತ ನೋಡೋದಾದರೆ, ಒಂದು, ಸಾಹಿತ್ಯ ಸಮ್ಮೇಳನದಲ್ಲಿ ಹುಟ್ಟಿಕೊಂಡ ವಿವಾದ. ಹಾಗೆ ನೋಡಿದರೆ ಮಹೇಶ್ ಜೋಶಿಯೇ ಒಂದು ವಿವಾದಾತ್ಮಕ ವ್ಯಕ್ತಿ. ಅವರು ಸಾಹಿತ್ಯಕ್ಕೆ ಅವರಿಗೆ ಎಷ್ಟರ ಮಟ್ಟಿಗೆ ಸಂಬಂಧ ಇದೆಯೋ ಗೊತ್ತಿಲ್ಲ, ಒಂದು. ಎರಡನೇದಾಗಿ ಅವ್ರ ಮನಸ್ಥಿತಿಗೆ ಅನುಗುಣವಾಗಿ ಇಡೀ ಸಮಾವೇಶದಲ್ಲಿ ಕಂಡಿದ್ದು ಒಂದು ಕಡೆ ರಾಜಕಾರಣಿಗಳ ಮೆರವಣಿಗೆ, ಇನ್ನೊಂದು ಕಡೆ ಮಠಾಧೀಶರ ಮೆರವಣಿಗೆ. ಯಾರ್ಯಾರೋ ಸ್ವಾಮಿಗಳನ್ನ ಕರೆದ್ರಪ್ಪ, ಓಕೆ ಫೈನ್. ಅವ್ರು ಆ ಚಿಕ್ಕಮಗಳೂರ ಯಾರು ಆ ಸ್ವಾಮೀಜಿ ಒಬ್ಬರು ಅಂತ ಅವಧೂತರಂತೆ, ಅವ್ರಿಂದ ಹಿಡಿದು ಎಲ್ಲರನ್ನೂ ಕರೆದು ಮೆರವಣಿಗೆ ಮಾಡಿ ಕೂಡಿಸಿ ಆಶೀರ್ವಾದ ನಾವು ಪ್ರವಚನ ಮಾಡೋದಕ್ಕೆ ಸಾಹಿತ್ಯ ಸಮ್ಮೇಳನ ಬೇಕೇನ್ರಿ, ಸ್ವಾಮಿಗಳು ಕರೆದು ಕೂಡಿಸ್ಬಿಟ್ಟು. ಸಿ these are ಈ ಡೆವಲಪ್ಮೆಂಟ್ಗಳು ಹಾರಿಬಲ್ ಆಯ್ತು. ಅದರ ಜೊತೆಗೆ ಈ ಸಮಾವೇಶದ ಜೊತೆ ಬೆರೆತುಕೊಳ್ಳುವ ರಾಜಕಾರಣ, ಪಾಲಿಟಿಕ್ಸ್ ಅಂತ ನಾನು ಮೊನ್ನೆನೂ ಮಾತನಾಡಿದೆ ಉದ್ಘಾಟನೆಯ ದಿನ. ಯು ಸಿ that Marathi ಸಾಹಿತ್ಯ ಸಮಾವೇಶಗಳು ನಮ್ಗೆ ಮಾರ್ಗದರ್ಶಿ ಆಗಬೇಕು. ಅಲ್ಲಿ ರಾಜಕಾರಣಿಗಳು ಎದುರುಗಡೆ ಕೂತ್ಕೊಂಡು ಸಾಹಿತಿಗಳ ಭಾಷಣ ಕೇಳ್ತಾರೆ, ಅಷ್ಟು ಗೌರವ. ನಮ್ಮಲ್ಲಿ ಅದಿಲ್ವೇ ಇಲ್ಲ. ನಮ್ಮಲ್ಲಿ ಏನಿದ್ರು ಎಲ್ಲ ಅಧಿಕಾರಸ್ಥರು ಮಿಂಚಬೇಕು ಮಿಂಚಬೇಕು. ಪಕ್ಕದಲ್ಲಿ ನಾನು ನೋಡ್ತಾ ಇದ್ದೆ ಪಾಪ, ಈ ಬಾರಿಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಗೋರು ಚನ್ನಬಸಪ್ಪನವರು, ಅವರು 94 ವರ್ಷ, ಅವ್ರು ಮೊದಲೇ ಸಣ್ಣಗಿದ್ದಾರೆ. ಅವ್ರು ಹಿಂಗೆ ಪುಟ್ಟ ಗುಬ್ಬಚ್ಚಿ ಟೈಪ್ ಕೂತಿದ್ರು. ಆ ಕಡೆ ಈ ಕಡೆ ಎಲ್ಲ ರಾಜಕಾರಣಿಗಳ ವಿಜೃಂಭಣೆ. ಯುಸಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಉಳಿದ ಸಚಿವರು, ಶಾಸಕರು ಎಲ್ಲರ ಕೂತಿಗೆ ಮೇಲೂ ಕನ್ನಡದ ಇದು ಎಲ್ಲ ಕನ್ನಡ ಕನ್ನಡ ಕನ್ನಡ. ಪಾಪ ಆ ಮನುಷ್ಯ ಗೋರು ಚನ್ನಬಸಪ್ಪನ ಹಿಂಗೆ ಮುಖ ಮುದುಡ್ಕೊಂಡು ಹಿಂಗೆ ಮಾಡ್ಕೊಂಡು ಒಂದ್ಸಲ ಈ ಕಡೆ ಒಂದ್ಸಲ ಈ ಕಡೆ ಎಲ್ಲ ಕಡೆ ಒಂಥರ ರಾಜಕಾರಣಿಗಳು ಹೇಗೆ ಸುತ್ತುವರೆದು ಬಿಟ್ಟಿದ್ರು ಅಂದರೆ, ಗೋರುಚ ಅವ್ರನ್ನ ಯಥಾ ಕಡೆ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಟೈಪ್ ರಾಜಕಾರಣಿಗಳು ಕೂತ್ಕೊಂಡು. ಸೊ ಇಡೀ ಇಂಥ ಸಾಹಿತ್ಯ ಸಮ್ಮೇಳನ ಯಾಕೆ ಬೇಕು ಅನ್ನೋ ಪ್ರಶ್ನೆಯನ್ನು ನಾನು ಕೇಳಿದೆ. ನೀವು ಕೇಳ್ಕೊಳ್ಳಿ, ಸಾಹಿತ್ಯ ಸಮ್ಮೇಳನಕ್ಕೆ ಯಾವುದು ಮಾದರಿ ಆಗಬೇಕು? ನಮ್ಮ ಪಕ್ಕದ ಎರಡು ರಾಜ್ಯಗಳು, ನಾನು ಮಹಾರಾಷ್ಟ್ರದಲ್ಲಿ ಅಂತೂ ಕೇರಳದಲ್ಲಿ, ಅಲ್ಲಿ ಸಾಹಿತ್ಯ ಸಮಾವೇಶಗಳು ನಡಿಬೇಕಾದ್ರೆ ಇಂಥ ಸಮಾವೇಶಗಳಿಗೆ ಸೊ ಮಹಾರಾಷ್ಟ್ರದಲ್ಲಿ 1000 ರೂಪಾಯಿ ಟಿಕೆಟ್ ಇಟ್ಟಿರ್ತಾರೆ, ಇಡೀ ಇದು ತುಂಬಿ ತುಳುಕ್ತಾ ಇರುತ್ತೆ. 1000 ರೂಪಾಯಿ ಕೊಟ್ಬಿಟ್ಟು ಬಂದು ಕೂತ್ಕೋತಾರೆ. ನಮ್ಮಲ್ಲಿ 1000 ರೂಪಾಯಿ ಕೊಡೋದು ಹಾಳ ಹೋಗ್ಲಿ, ಇದು ಸರ್ಕಾರದ ಹಣ, ತಿನ್ನುವುದು ಏನು ಮಾಡುವುದು ಏನು ಅಂದ್ಕೊಂಡು ಗಲಾಟೆ ಹತ್ಕೊಬಿಟ್ಟು ಆಹಾರದ ಶ್ರೇಷ್ಠತೆಯ ಪ್ರಶ್ನೆ, ವೆಜ್ಜೋ ನಾನ್ ವೆಜ್ಜೋ, ನಾನ್ ವೆಜ್ಜೋ ವೆಜ್ಜೋ, ತಿಂದು ತಿಂದು ಸತ್ತೋಗ್ಬಿಡಿ ಅಷ್ಟೇ, ನಿಮ್ಗೆ ಇನ್ನೇನು ಬೇಕಾಗಿಲ್ಲ. I will tell you, ತಿನ್ನೋದು ಒಂದೇನೆ. ಸೊ ಒಂದು ಸಾಹಿತ್ಯ, ಸಮಾಜ, ಅದಕ್ಕಿರುವ ಅಂತರ್ ಸಂಬಂಧಗಳು, ಕನ್ನಡ ಭಾಷೆ, ಅದರ ಅಸ್ಮಿತೆ, ಅದನ್ನು ಉಳಿಸ್ಕೊಳ್ಬೇಕಾದ ಇದು ಇವತ್ತಿನ ಸವಾಲುಗಳು ಅಲ್ವಾ? ಸೊ ಇಡೀ ಈ ಒಂದು ಭಾರತ ದೇಶ ಅನ್ನುವ ಒಕ್ಕೂಟ ವ್ಯವಸ್ಥೆ ನಾಶವಾಗಿ ಎಲ್ಲ ರಾಜ್ಯಗಳ ಸಂಸ್ಕೃತಿ, ಭಾಷೆ ಪ್ರತಿಯೊಂದು ನಾಶ ಮಾಡುವ ಸ್ಥಿತಿ. ಭಾಷೆ ಅಂದರೆ ಒಂದೇ ಭಾಷೆ ಹಿಂದಿ, ಅದು ಬಿಟ್ಟರೆ ದೇವ ಭಾಷೆ ಸಂಸ್ಕೃತ. ಈ ಸ್ಥಿತಿಗೆ ಬಂದು ಇದ್ರ ಬಗ್ಗೆ ಚರ್ಚೆ ಮಾಡ್ರೆ ಅಂದರೆ ನಾನು ತಿನ್ನೋಣ, ವೆಜ್ ತಿನ್ನೋಣ, ವೆಜ್ ತಿನ್ನೋಣ, ನಾನು ಉದ್ಧಾರ ಆಗೋ ಲಕ್ಷಣಗಳೇನ್ರಿ ಇದು? ನನಗೇನು ಹಂಗೆ ಅನ್ಸಲ್ಲಪ್ಪ ಉದ್ಧಾರ ಆಗೋ ಲಕ್ಷಣ, ನೀವೇ ಆಲೋಚನೆ ಮಾಡಿ ನನಗೆ ಹೇಳಿ. ಅದ್ರ ಜೊತೆಗೆ ಮೊದಲನೇ ದಿನ ಸೊ ನಾನು ಮುಖ್ಯಮಂತ್ರಿಗಳ ಭಾಷಣದಲ್ಲೂ ಇನ್ನೂ ಹೆಚ್ಚಿನ ನಿರೀಕ್ಷೆಯನ್ನು ಮಾಡಿದ್ದೆ. ಯಾಕಂದರೆ ಅವರ ಕನ್ನಡ ಪ್ರೀತಿಯನ್ನು ಯಾರೂ ಡಿನೈ ಮಾಡೋಕ್ಕಾಗಲ್ಲ. ಅವರು ಅಪ್ಪಟ ಕನ್ನಡ ಅಭಿಮಾನಿ. ಯುಸಿ, ಅವರು ಮೊದಲು ರಾಜಕಾರಣಕ್ಕೆ ಬಂದಾಗನೇ ಆ ಕನ್ನಡ ಕಾವಲು ಸಮಿತಿಯ ಅಧ್ಯಕ್ಷರಾಗಿದ್ದರು. ರಾಮಕೃಷ್ಣ ಹೆಗಡೆ ಅವರನ್ನ ಕನ್ನಡ ಕಾವಲು ಸಮಿತಿ ಅಧ್ಯಕ್ಷರ ಮಾಡಿದ್ರು. ಸೊ ಅಲ್ಲಿ ರಾಜಕಾರಣ ಬೆರಿಬೇಕಾಗಿರಲಿಲ್ಲ, ಆದರೆ ರಾಜಕಾರಣ ಎದ್ದು ಕಾಣ್ತಾ ಇತ್ತು, ಪಾಲಿಟಿಕ್ಸ್ ಕಾಣ್ತಾ ಇತ್ತು. ಮತ್ತು ಸರ್ಕಾರದ ಸಾಧನೆಯನ್ನು ಹೇಳುವುದಕ್ಕೆ ಎಷ್ಟರ ಮಟ್ಟಿಗೆ ಸಾಹಿತ್ಯ ಸಮ್ಮೇಳನಗಳು ವೇದಿಕೆ ಆಗಬೇಕೋ ಆಗ್ಕೂಡ್ದು ಅನ್ನೋದೇನಿದೆ ಅದು ಬಹಳ ಮುಖ್ಯವಾದ. ಅದು ಆಗಬೇಕೋ ಬಿಡುವೋ? ಮೊದಲನೇದಾಗಿ ರಾಜಕಾರಣಿಗಳನ್ನು ಒಂದು ಸಾಹಿತ್ಯ ಸಮಾವೇಶದಲ್ಲಿ, ಸಮ್ಮೇಳನದಲ್ಲಿ ಎಲ್ಲಿ ಕೂಡಿಸ್ಬೇಕು ಅನ್ನೋದು ಒಂದು ಮೊದಲನೇ ಪ್ರಶ್ನೆ. ಅವರಿಗೆ ಎಷ್ಟರ ಮಟ್ಟಿಗೆ ಅವಕಾಶ ಕೊಡಬೇಕು, ಸಾಹಿತ್ಯಿಕ ಚರ್ಚೆಗಳು ನಡಿಬೇಕೋ ರಾಜಕೀಯ ಚರ್ಚೆಗಳು ನಡಿಬೇಕು, ಈ ಬಗ್ಗೆ ತೀರ್ಮಾನ ಆಗಬೇಕು. ಸೆಕೆಂಡು, ವೇದಿಕೆಯ ಮೇಲೆ ಕುಳಿತಂಥ ರಾಜಕಾರಣಿಗಳಿಗೆ ತಾನು ಸಾಹಿತಿಗಳನ್ನು ಉದ್ದೇಶಿಸಿ ಭಾಷಣ ಮಾಡ್ತಾ ಇದ್ದೇನೆ, ಸೊ ಆ ಅರಿವು ಸಾಹಿತಿಗಳಿಗೆ ಇರಬೇಕು, ಆ ಅರಿವು ರಾಜಕಾರಣಿಗಳಿಗೆ ಇರಬೇಕು. ಸಾಹಿತ್ಯ ಸಮಾವೇಶದಲ್ಲಿ ಕೂತು ಭಾಷಣ ಮಾಡುವ ರಾಜಕಾರಣಿಗಳು ರಾಜಕೀಯ ಭಾಷಣವನ್ನು ಶುರು ಮಾಡಿಬಿಟ್ರೆ, ರಾಜಕೀಯದ ಬಗ್ಗೆ ಕುಟ್ಟಕ್ಕೆ ಶುರು ಮಾಡಿಬಿಟ್ರೆ, ತಮ್ಮ ಸಾಧನೆಗಳು ತಾವೇನು ಮಾಡ್ತೀವಿ ಅಂತ ಹೇಳೋಕೆ ಶುರು ಮಾಡಿದರೆ ಉದ್ದೇಶ ಏನಿದೆ, ಸಾಹಿತ್ಯ ಸಮ್ಮೇಳನದ ಉದ್ದೇಶ ಡೈವರ್ಟ್ ಆಗುತ್ತೆ.
ಸೊ ಇಂಥ ಸಂದರ್ಭದಲ್ಲಿ ರಾಜಕಾರಣಿಗಳು ಬಂದರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿ ಯಾರೇ ಬರಲಿ, ಯು ಸಿ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ಅನೌನ್ಸ್ಮೆಂಟ್ ಮಾಡಬೇಕು. ತಾವೇನು ಮಾಡ್ತೀವಿ? ಕನ್ನಡ ಶಾಲೆಗಳ ದುಸ್ಥಿತಿ, ಅದಕ್ಕೆ ಕಾಂಕ್ರೀಟ್ ಆಗಿ ಸರ್ಕಾರ ಯಾವ ತೀರ್ಮಾನ ತಗೊಳುತ್ತೆ? ಗಡಿನಾಡಿನಲ್ಲಿ ಏನಾಗ್ತಾ ಇದೆ, ಅಲ್ಲಿ ಸ್ಥಿತಿ ಏನು? ಕನ್ನಡಿಗರಿಗೆ ಉದ್ಯೋಗದ ಸೃಷ್ಟಿ ಇದೇನು, ನಿರುದ್ಯೋಗ, ಗ್ರಾಮೀಣ ಕರ್ನಾಟಕದ ಒಳಗಡೆ ಏನು ಮಾಡಬೇಕು? ಸೊ ಕನ್ನಡ ಭಾಷೆಯನ್ನು, ಮಾತೃಭಾಷೆಯನ್ನು ಅನ್ನದ ಭಾಷೆಯಾಗಿ ಪರಿವರ್ತಿಸುವುದು ಬಹಳ ಮುಖ್ಯ. ಇದುವರೆಗೆ ಕನ್ನಡ ಭಾಷೆ ಅನ್ನದ ಭಾಷೆ ಆಗಿಲ್ಲ. ಕನ್ನಡ ಓದ್ದೆ ಅಂದರೆ ನೀವು ಇಂಗ್ಲೀಷ್ ಓದಿದ್ರೆ ಇಂಗ್ಲೀಷ್ ಬರಲ್ವಾ? ಈ ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಕನ್ನಡ ಭಾಷೆಯನ್ನು ಅನ್ನದ ಭಾಷೆಯನ್ನಾಗಿ ಪರಿವರ್ತಿಸೋದಕ್ಕೆ ಸರ್ಕಾರಗಳು ಏನು ಮಾಡಬೇಕು? ಇಂತಹ ಯಾವುದೇ ಚಿಂತನೆಗಳಿಲ್ಲದೆ ನಡೆದು. ಆದರೆ ನಾನು ಈಗ ಹೇಳಬೇಕಾದದ್ದಲ್ಲ, ನಾನು ಭಾಳ ಮುಖ್ಯವಾಗಿ ಇವತ್ತು ನಾನು ಮಾತನಾಡೋದಕ್ಕೆ ನನ್ನ ಹೆಸರು ಟೈಟಲ್ ಕೊಟ್ಟಿದ್ದು ಶಹಬಾಸ್ ಕುಮಾರಣ್ಣ. ಶಹಬಾಸ್ ಕುಮಾರಣ್ಣ, ನೀವು ರಾಜಕೀಯ ಮಾಡಲಿಲ್ಲ. ಸಮಾರೋಪ ಭಾಷಣದಲ್ಲಿ ಪಾಲ್ಗೊಂಡ ಕುಮಾರಸ್ವಾಮಿ ಅವರ ಭಾಷಣ ಮತ್ತು ಅಲ್ಲಿ ವರ್ತನೆ ನನಗೆ ಇಷ್ಟ ಆಯಿತು. ಅಂದರೆ ಒಂದು ಗುಣಕ್ಕೆ ಮತ್ಸರ ಉಂಟೆ ಅಂತ ಹೇಳ್ತಾರೆ. ರಾಜಕೀಯ ಪಕ್ಷಗಳು, ನಮ್ಮ ರಾಜಕೀಯ ಸಿದ್ಧಾಂತಗಳು ಬೇರೆ ಅಲ್ವಾ? ನಾನು ಕೋಮುವಾದಿ ರಾಜಕಾರಣದ ವಿರೋಧಿ. JDS ಕರ್ನಾಟಕದಲ್ಲಿ ಮೂರನೇ ರಾಜಕೀಯ ಶಕ್ತಿಯಾಗಿರಬೇಕು ಅಂತ ಬಯಸಿದವನು ನಾನು. ಅವರು BJP ಜೊತೆ ಸೇರಿದಾಗ ಬೇಜಾರಾಯಿತು, ಕುಮಾರಣ್ಣ ಹೋಗ್ಬಿಟ್ಟು ಈಗ ಹೋಗ್ಬಿಟ್ಟು ಕೋಮುವಾದಿಗಳ ಜೊತೆ ಸೇರಿ ಹೆಗ್ಲಿಕ್ಕೆ ಕೇಸರಿ ಶಾಲು ಹಾಕ್ಕೊಂಡು ಅವ್ರ ಮಗ ಹೊಸದಾಗಿ ರಾಜಕಾರಣಕ್ಕೆ ಬರೋವನು ಲೆಟರ್ನಲ್ಲೆಲ್ಲ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಬರ್ಕೊಂಡು ನಾನು ಭಾಳಷ್ಟು ಟೀಕೆ ಮಾಡಿದ್ದೇನೆ, ಮಾಡ್ತೇನೆ, ನಾನು ಟೀಕೆ ಮಾಡ್ತೇನೆ. ಆದರೆ ಅವರ ಒಳ್ಳೆಯ ಗುಣಗಳನ್ನು ಟೀಕೆ ಮಾಡೋದ್ರ ನೋ, ಗುಣಕ್ಕೆ ಮತ್ಸರ ಇರ್ಕೊಡ್ದು ನಮಗೆ. ಆದರೆ ಕುಮಾರಸ್ವಾಮಿ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡವರು ರಾಜಕಾರಣ ಮಾಡಲೇ ಇಲ್ಲ. ಅವರ ಒಂದು ರಿಪೆಂಟೆನ್ಸ್ ಕೂಡ ಇತ್ತು, ನನಗದು ಭಾಳ ಇಷ್ಟ ಆದದ್ದು. ಅವರು ತಮ್ಮ ಭಾಷಣದಲ್ಲಿ ಹೇಳಿದರು, ತಾವು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಇಂಗ್ಲಿಷ್ ಶಾಲೆಗಳಿಗೆ ಅನುಮತಿ ಕೊಡಬೇಕಾಯ್ತು ಯಾಕೆ ಅಂತೇಳಿ ಅವರು ಗೋರು ಚನ್ನಬಸಪ್ಪನವರ ಕ್ಷಮೆ ಕೇಳಿದ್ರು. ಯಾಕಂದರೆ ಗೋರುಚ ಅವರು ಈ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಆ ರಿಪೆಂಟೆನ್ಸ್ ನನಗೆ ಭಾಳ ಇಷ್ಟ ಆಯಿತು ಕಣ್ರಿ. ಕುಮಾರಸ್ವಾಮಿ ಅದು ರಿಪೆಂಟ್ ಮಾಡಿದ್ರು. ಅದರ ಜೊತೆಗೆ ಇಡೀ ಸಮಾವೇಶಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ಒಂದು ಕಾಲದ ಗೆಳೆಯ ಕುಚು ಕುಚು ಪುಚುಕೋನ ಕುಚುಕೋ ಗೆಳೆಯ ಇದ್ದಲ್ಲ ಚಲುವರಾಯ ಸ್ವಾಮಿ, ಮಂಡ್ಯ ಉಸ್ತುವಾರಿ ಸಚಿವರು, ಅವರನ್ನು ಕೂಡ ಕುಮಾರಸ್ವಾಮಿ ಶ್ಲಾಘಿಸಿದ್ರು ಅನ್ನೋದು. ಈ ರಾಜಕೀಯ ವೈರುಧ್ಯಗಳ ನಡುವೆ ಇಂಥ ಒಂದು ನಾವೆಲ್ಲ ಮನುಷ್ಯರು ಅನ್ನೋ ಅರಿವಿರ್ಬೇಕಂಡ್ರಿ, ಯಾವುದೂ ಶಾಶ್ವತ ಅಲ್ವಾ? ಅದು ನನಗೆ ಇಷ್ಟ ಆಯಿತು. ಸೊ ಅದರ ಜೊತೆಗೆ ಸುದ್ದಿಗಾರರು ಯಾರೋ ಅವ್ರನ್ನ ಪ್ರಶ್ನೆ ಮಾಡಿದ್ರು ರಾಜಕೀಯದ ಬಗ್ಗೆ. ಅವ್ರು ಹೇಳಿದ್ರು, ಈ ಸಾಹಿತ್ಯ ಸಮ್ಮೇಳನಕ್ಕೆ ಬಂದಿದ್ದೀನಿ, ರಾಜಕೀಯ ಇನ್ನೊಂದು ಸಲ ಮಾತಾಡೋಣ, I don't want to react. Thank you, thank you Kumaraswamy, ನೀವು ಒಂದು ಹೊಸ ಮಾರ್ಗವನ್ನು ಹಾಕಿಕೊಟ್ಟಿದ್ರಿ. ಈ ಅರಿವೆಲ್ಲರಿಗೂ ಬರಬೇಕಿತ್ತು, ಕಾಂಗ್ರೆಸ್ ನಾಯಕರಿಗೂ ಬರಬೇಕಿತ್ತು, ಮುಖ್ಯಮಂತ್ರಿಗಳು ಬರಬೇಕಿತ್ತು, ಉಪಮುಖ್ಯಮಂತ್ರಿಗಳು ಬರಬೇಕಿತ್ತು. ಸಾಹಿತ್ಯ ಸಮ್ಮೇಳನವನ್ನು ರಾಜಕೀಯೇತರವಾಗಿ ನೋಡುವುದಿರುತ್ತಲ್ಲ, ಅದು ಬಹಳ ಮುಖ್ಯವಾದ್ದು. ಕನ್ನಡ ಅಂದರೆ ಏನ್ರಿ? ಕನ್ನಡ ಕಣ್ರಿ, ಕನ್ನಡ ಏನೇ ಕುಣಿದಾಡುವುದೆನ್ನೆದೆ, ನಮ್ಮೆಲ್ಲರ ಎದೆ ಕುಣಿಯುತ್ತೆ, ನಮ್ಮ ಮಾತೃಭಾಷೆ ನಮ್ಮ ಅಮ್ಮ ಇದ್ದಾಗೆ ಅಲ್ವಾ? ಕನ್ನಡ ಭಾಷೆ ನಮ್ಮದು. ರಾಜಕೀಯ ಬಿಡಬೇಕು, ರಾಜಕೀಯ ನಂತರ. ಸೊ ರಾಜಕೀಯ ಅನ್ನೋದಿಲ್ಲಿ ಸೇರ್ಕೊಡೋದು, ಆದರೆ ಸೇರಿತ್ತು. ಆದರೆ ಕುಮಾರಸ್ವಾಮಿಗೆ ಇದಕ್ಕೆ ಪ್ರತ್ಯೇಕವಾಗಿ ಉಳಿದ್ರು, ನನಗೆ ಭಾಳ ಖುಷಿ. ಈವನ್ ಅವರ ತಂದೆಯವರು Devegowda ರು ಸಾಹಿತ್ಯ ಸಮ್ಮೇಳನದಲ್ಲಿ ಸಮಾರೋಪ ಮಾಡಿದ್ದು ಕನಕಪುರ ಸಾಹಿತ್ಯ ಸಮ್ಮೇಳನದಲ್ಲಿ 30 ವರ್ಷದ ಹಿಂದೆ ಏನೋ, ಅವರು ಬಿಟ್ಟಿರಲಿಲ್ಲ, ರಾಜಕೀಯ ಮಾತಾಡಿದ್ರು ಅವರು. ಆವಾಗ ಹೆಗಡೆ ಮತ್ತು ಸನ್ಮಾನ್ಯ Devegowda ರ ನಡುವೆ ತೀವ್ರ ರಾಜಕೀಯ ಬಿಕ್ಕಟ್ಟಿತ್ತು. ಅವರು ಆ ವೇದಿಕೆಯನ್ನು Devegowda ರು ಬಹಳ ಅದ್ಭುತ ಬಳಸ್ಕೊಂಡು ಹೆಗಡೆಗೆ ಉಜ್ಜಿ ಗಿಜ್ಜಿ ಆಡಿಬಿಟ್ಟು ಹೊಂಟು ಹೋಗ್ಬಿಟ್ರು. ಆದ್ರೆ ಕುಮಾರಸ್ವಾಮಿ ಮಾಡಿಲ್ಲ. I appreciate. ಯಾಕೆ ಕುಮಾರಸ್ವಾಮಿ ಬದಲಾವಣೆ? ಮಗ ಚನ್ನಪಟ್ಟಣ ಚುನಾವಣೆಯಲ್ಲಿ ಸೋತ ಮೇಲೆ ಕುಮಾರಸ್ವಾಮಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ನಾನು ಗಮನಿಸ್ತಾ ಇದ್ದೀನಿ, ನೀವು ಗಮನಿಸಿರ್ಬೋದು ನೋಡಿ. ಸೊ ಚುನಾವಣೆಯ ಸಂದರ್ಭದಲ್ಲಿ ಅವರು ಅವರ ಮನಸ್ಸಿನ ಒಳಗಡೆ ರಾಜಕೀಯ ದ್ವೇಷ ವಿಜೃಂಭಿಸ್ತಾ ಇತ್ತು. ಬಾಯಿ ಬಿಟ್ಟರೆ ಸಿದ್ದರಾಮಯ್ಯನ ಉಗೀತಿದ್ರು, ಮತ್ತೊಂದು ಉಗೀತಿದ್ರು, ಬೈತಿದ್ರು ಬೈತಿದ್ರು ಬೈತಿದ್ರು. ಕಾಂಗ್ರೆಸ್ಸು ಸಿದ್ದರಾಮಯ್ಯ, ನಂತರ DK brothers ಬೈದು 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 ಹಾಕಿ ಎಲೆಕ್ಷನ್ ಟುಬಾ ಮಾಡಿಬಿಟ್ರು, ಹೊಡೆಸ್ಕೊಬಿಟ್ರು, ಮಗ ಬಿದ್ದೋಗ್ಬಿಟ್ಟ. ಇದರಿಂದ ಅವ್ರಿಗೆ ಜ್ಞಾನೋದಯ ಆಯ್ತಾ? ದ್ವೇಷದ ರಾಜಕಾರಣ ನಿರೀಕ್ಷಿತ ಫಲವನ್ನು ಕೊಡಲ್ಲ, ಮಾಡಬಾರ್ದು ಅಂತ ಅನಿಸ್ತಾ? Is it a late realisation or what else? What else? So ಆ ಬದಲಾವಣೆ ಗಮನಿಸ್ತಾ ಇದ್ದೀನಿ. ಅವರ ಮಗ ಏನಿದ್ದಾರೆ ಸೋತ ಮೇಲೆ ಒಂದು ಪಕ್ಷವನ್ನು ಒಂದು ರೀತಿ Devegowda ರು ಕುಮಾರಸ್ವಾಮಿ ಸೇರಿ ನಿಖಿಲ್ಗೆ ವಹಿಸ್ಬಿಟ್ಟು ಸುಮ್ಮನೆ ಹೋಗ್ಬಿಟ್ರು. ನಿಖಿಲ್ ಕೆಲವು ದಿವಸ ಭಾಳ ಡೆಲ್ಲಿಗೆ ಹೋದರು, BJP ನಾಯಕರುಗಳನ್ನ ನೋಡಿದ್ರು, ಬಂದರು ಅಲ್ವಾ, ಅಮಿತ್ ಶಾ ನೋಡಿದ್ರು, ನಡ್ಡಾ ನೋಡಿದ್ರು. ಅದಾದ ಮೇಲೆ ಒಂದು ಮೌನ ಕಾಣ್ತಾ ಇದೆ ನಾನು. As a political observer I am seeing that Kumaranna is silent. Why? Why silent? ಏನು ಆಲೋಚನೆ ಮಾಡ್ತಿರ್ಬೋದು ಕುಮಾರಸ್ವಾಮಿ? ದ್ವೇಷದ ರಾಜಕಾರಣವನ್ನು ಬಿಟ್ಬಿಟ್ಟು ಒಳ್ಳೆಯವರಾಗೋಣ ಅಂತ ಆಲೋಚನೆ ಮಾಡ್ತಿರ್ಬೋದಾ? ಸಾಕಪ್ಪ, ಸಿದ್ದರಾಮಯ್ಯನವ್ರನ್ನ ಅವ್ರನ್ನ ಇವ್ರನ್ನ ವೈಯಕ್ತಿಕವಾಗಿ ದ್ವೇಷಿಸಿ ನಾನು ತಪ್ಪು ಮಾಡಿದೆ ಅಂತ ಕುಮಾರಸ್ವಾಮಿ ಅವ್ರಿಗೆ ಅನ್ನಿಸಿರಬಹುದಾ?
ಅವ್ರಿಗೆ ಹಾಗೆ ಅನ್ನಿಸಿರಬಹುದು ಅಂತ ನನಗನ್ನಿಸ್ತಾ ಇದೆ. I am thinking so. Most probably yes, ಕುಮಾರಣ್ಣವರಿಗೆ ಹಾಗೆ ಅನ್ನಿಸಿರಬೇಕು. ಮತ್ತು BJPಯ ಜೊತೆ ಕಾಂಬಿನೇಷನ್ ಇದೆಯಾ ಅಲ್ಲ, ಅದು ಲಾಂಗ್ ರನ್ನಲ್ಲಿ ವರ್ಕ್ ಆಗಲ್ಲ ಅದು ಅಂತನೂ ಕೂಡ ಕುಮಾರಸ್ವಾಮಿಗೆ ಅನ್ಸಿರೋ ಚಾನ್ಸಸ್ ಇದೆ. ಆ ಚಾನ್ಸಸ್ಸು ಇದೆ. ಅದ್ರ ಜೊತೆಗೆ BJPಯ ಕೋಮುವಾದಿ ರಾಜಕಾರಣ ಅವ್ರಿಗೆ ಸೆಟ್ ಆಗದೆ ಇರ್ಬೋದು. ಸೊ ಮಗಲ್ ರಾಜಕೀಯ ಭವಿಷ್ಯ BJP ಜೊತೆ ಹೋಗೋಣ ಅಂದ್ಕೊಂಡು ಹೋದ್ಮೇಲೆ ಈಗ ಗೊತ್ತಾಗ್ತಾ ಇದೆ. ಅದು ಹೇಗೆ ಗೊತ್ತಾ ನೀವು, ನಾವು ದೂರದಲ್ಲಿದ್ದಾಗ ಏನೂ ಗೊತ್ತಾಗಲ್ಲ, ಯಾರ್ದೋ ಇನ್ನೊಬ್ಬರು ಮನೆಗೆ ಹೋಗ್ಬಿಟ್ಟು 4 ದಿವಸ ಅಲ್ಲಿ ಉಳ್ಕೊಂಡ್ರೆ ಗೊತ್ತಾಗುತ್ತೆ ಆ ಮನೆಯಲ್ಲಿ ಏನು ನಡೀತೆ ಏನಾಗುತ್ತೆ. ಸೊ BJPಯ ಮನೆಯ ಒಳಗಡೆ ಏನು ನಡೀತಾ ಇದೆ ಅನ್ನುವುದು ಕುಮಾರಸ್ವಾಮಿಯವರನ್ನ ಅಸ್ಥಿರಗೊಳಿಸಿರಬಹುದಾ? ಅವರ ಮಾನಸಿಕತೆಗೂ BJP ಮಾನಸಿಕತೆಗೂ ಹೊಂದದೇನೆ ಕುಮಾರಸ್ವಾಮಿ ಒಳಗಡೆ ಅಧೀರರಾಗ್ತಾ ಇದ್ದಾರ? ಆ ಕಾರಣಕ್ಕೆ ಅವರು ಮೌನವನ್ನು ವಹಿಸ್ತಿದ್ದಾರೆ. ಆ ಕಾರಣಕ್ಕೆ ಅವರು ರಾಜಕೀಯವನ್ನು ನಾನು ಸಾಹಿತ್ಯ ಸಮ್ಮೇಳನದಲ್ಲಿ ಸೇರಿಸುವುದಿಲ್ಲ, ಬೆರೆಸುವುದಿಲ್ಲ ಅಂತ ಹೇಳಿದ್ದಿದೆಯಲ್ಲ, ಅದು ಹಾಗೆ ನೋಡಿದ್ರೆ ಕುಮಾರಸ್ವಾಮಿ ಮನಸ್ಥಿತಿನೇ ಅಲ್ಲ. ಕುಮಾರಸ್ವಾಮಿಯವರು ಮತ್ತು Devegowda ರು ಇಬ್ಬರು 24x7 24x7 ಅಂದರೆ ನಮ್ಮ ನ್ಯೂಸ್ ಚಾನಲ್ಗಳೆಲ್ಲ ಹಾಕೊಂಡ್ರೆ ಅವ್ರು ನ್ಯೂಸ್ ಚಾನಲ್ಗಳ ಟೈಪೇ, ಅವ್ರು ರಾಜಕೀಯ ಬಿಟ್ಟು ಬೇರೆ ಯೋಚನೆ ಮಾಡಲ್ಲ. ಕುಮಾರಸ್ವಾಮಿಗೆ ಅಲ್ಪ ಸ್ವಲ್ಪ ಬೇರೆ ಬೇರೆ ಹವ್ಯಾಸಗಳಿರಬೇಕು, ನಾನು ಅದನ್ನು ಸಂಪೂರ್ಣ ಡಿನೈ ಮಾಡಲ್ಲ. ಸೊ Devegowda ರಿಗಂತೂ ರಾಜಕೀಯ ಬಿಟ್ಟರೆ ಬೇರೆ ಹವ್ಯಾಸನೇ ಇಲ್ಲ. Politics, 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 politics. So ಇಂಥ ವ್ಯಕ್ತಿ ಮೌನವಾಗುವುದಕ್ಕೆ ಕಾರಣ ಏನು? ಯಾಕೊತ್ತಾ ರಾಜಕಾರಣಿಗಳು ಏನು ಅಂದರೆ ಅವರ ಮೌನಕ್ಕೂ ಕಾರಣಗಳಿರ್ತವೆ, ಮಾತಿಗೂ ಕಾರಣ ಇರುತ್ತೆ ರಾಜಕಾರಣಿಗಳವರು. ಸೊ ಈಗ ಕುಮಾರಸ್ವಾಮಿ ಯಾಕೆ ಈ ಮೌನವನ್ನು ವಹಿಸಿದ್ದಾರೆ, ಅದಕ್ಕೆ ಕಾರಣಗಳೇನು? As a journalist I will find it out. ನಾನು ಪತ್ರಿಕೋದ್ಯಮಿಯಾಗಿ, ತನಿಖಾ ಪತ್ರಿಕೋದ್ಯಮಿಯಾಗಿ ಅದನ್ನು ಪತ್ತೆ ಮಾಡಿ ತಮಗೆ ತಲುಪಿಸೋ ಕೆಲಸ ಮಾಡ್ತೇನೆ. ಬಟ್ I ಅದು ಕಾಣ್ತಾ ಇದೆ ನನಗೆ, ಒಂದು ಮೌನ ಕಾಣ್ತಾ ಇದೆ ಕುಮಾರಸ್ವಾಮಿ ಅವರು. ಅದು ಯಾಕೆ, ಅದು ಹೊರಗೆ ಬರಬೇಕು. ಇದೆಲ್ಲದರ ನಡುವೆ ನಾನು ಹೇಳಿದೆ ನಿನಗೆ, ಶಹಬಾಸ್ ಕುಮಾರಣ್ಣ, ನೀವು ಮಂಡ್ಯಕ್ಕೆ ಬಂದ್ಬಿಟ್ಟು ಅದು ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ರಾಜಕೀಯ ಮಾತನಾಡ್ಬೋದಾಗಿತ್ತು ನೀವು ಅಲ್ವಾ? ಚೆಲುವರಾಯ ಸ್ವಾಮಿನೂ ಜಾಡಿಸ್ಬೋದಾಗಿತ್ತು, ಸಿದ್ದರಾಮಯ್ಯನವ್ರನ್ನೂ ಜಾಡಿಸ್ಬೋದಾಗಿತ್ತು, ಯಾರು ಬೇಕಾದ್ರೂ ಜಾಡಿಸ್ಬೋದು. ಮಾಡಿಲ್ಲ ನೀವು. ನೀವು ಕೇವಲ ಕನ್ನಡ ಶಾಲೆ ಬಗ್ಗೆ ಮಾತನಾಡಿದ್ರಿ, ಇನ್ನೊಂದು ಮಾತನಾಡಿದ್ರಿ. ಆದ್ದರಿಂದ ನಿಮ್ಮ ಬಗ್ಗೆ ನನಗೆ ಗೌರವ, ಪ್ರೀತಿ ಬಂದಿದೆ. ಇರಲಿಲ್ಲ ಅಂತಲ್ಲ. ನಿಮ್ಮ ತಪ್ಪು ಹೆಜ್ಜೆಗಳನ್ನ ನಾನು ಹೇಗೆ ಟೀಕಿಸ್ತೀನೋ, ಹಾಗೇನೆ ನೀವು ಒಳ್ಳೆ ಹೆಜ್ಜೆ ಇಟ್ಟಾಗ, ಒಳ್ಳೇದು ಮಾಡಿದಾಗ ನಾನು I don't want to be covered, no, I don't want. Only thing I appreciate, that is my duty. ಆ ಕಾರಣಕ್ಕೆ ನಿನ್ನೆ ಇಡೀ ಸಾಹಿತ್ಯ ಸಮ್ಮೇಳನದಲ್ಲಿ ನನಗೆ ಭಾಳ ಇಷ್ಟ ಆದದ್ದು ನೀವು ರಾಜಕೀಯೇತರವಾಗಿ ಉಳಿದದ್ದು, ರಾಜಕೀಯದ ಬಗ್ಗೆ ರಿಯಾಕ್ಟ್ ಮಾಡದೇ ಇರೋದು, ಈ ಗುಣವನ್ನು ಉಳಿಸಿ. ಹಾಗೆಯೇ ನಿಮ್ಮ ಈ ಮೌನ ಇದೆಯಲ್ಲ, ಈ ಮೌನ ನಿಮಗೆ BJPಯನ್ನು ಹೆಚ್ಚೆಚ್ಚು ಅರ್ಥ ಮಾಡಿಕೊಳ್ಳುವುದಕ್ಕೆ ಕಾರಣ ಆಗಲಿ. ಈ ಮೌನ ಮೋದಿಯನ್ನು, ಅಮಿತ್ ಶಾ ಅವರನ್ನು, ಹಾಗೆಯೇ RSSನ್ನು, ಅದರ ಒಳಗಿನ ಗರ್ಭಗುಡಿ ಸಂಸ್ಕೃತಿಯನ್ನು ಇದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಈ ಸಮಯವನ್ನು ತಾವು ಬಳಸಿ. ನಂತರ you can take your own decision as a politician, yes, you can do it. ಇರುವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ನಾನು ನಿಮ್ಮನ್ನು ಪ್ರೀತಿಯಿಂದ ಕೇಳ್ತೀನಿ, ಇದು ನನ್ನ ಹಕ್ಕು ಅನ್ನುವಂತೆ ಕೇಳ್ತೀನಿ. ಎಸ್, ಯಾಕೆ ಗೊತ್ತಾ, ನಮ್ಮ ಸಂಬಂಧ ಆಗಿದೆ, ನಮ್ಮ ನಿಮ್ಮ ಸಂಬಂಧ. ಸೊ ನನ್ನ ಧ್ವನಿಯನ್ನು ಉಳಿಸಿ, ನನಗೆ ಬೆಂಬಲಿಸಿ, ಸಹಾಯ ಮಾಡಿ. ನಮಸ್ಕಾರ.